10ನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು 10ನೆಯ ತರಗತಿಯ ಬೋರ್ಡ್ ಎಕ್ಸಾಮ್ನಲ್ಲಿ ಕೇಳಬಹುದಾದ ಮೊದಲ ಪಾಠ ಎ ಹೀರೋ, ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟ 4 ಮತ್ತು 3 ಅಂಕದ ವೆರಿ ಇಂಪಾರ್ಟೆಂಟ್ ಕ್ವಶನನ್ನು ಈಗ ನೋಡ್ತಾ ಇದ್ದೇವೆ. ಈ ಪ್ರಶ್ನೆಗಳನ್ನು ನಿಮಗೆ ಬೋರ್ಡ್ ಎಕ್ಸಾಮ್ನಲ್ಲಿ ಕೇಳಲೇ ಕೇಳುತ್ತಾರೆ. ಈಗಾಗಲೇ ಇದನ್ನು 2023 ಮತ್ತು ಜೂನ್ ತಿಂಗಳಲ್ಲಿ ಕೇಳಲಾಗಿದೆ. ಸೊ ಹೀಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿದ್ದು ಇದನ್ನು ನೀವು ನೋಡ್ಕೊಳ್ಳಿ. ಈ ಒಂದು ಪ್ರಶ್ನೆಗಳನ್ನು ಕನ್ನಡದಲ್ಲಿ ಅರ್ಥೈಸಿ ಹೇಳುವಂಥ ಪ್ರಯತ್ನವನ್ನು ಇಲ್ಲಿ ಮಾಡಲಾಗುತ್ತೆ. Narrate Swami's dreadful experience when he was lying under the bench. ಸ್ವಾಮಿ ಅನ್ನುವಂತಹ ಹುಡುಗ ಯಾವಾಗ ಬೆಂಚ್ ಕೆಳಗಡೆ ಮಲಗಿದ್ದ, ಅವನಿಗಾಗಿರ್ತಕ್ಕಂತಹ ಭಯಪಡಿಸುವಂತಹ ಅಥವಾ ಭಯವನ್ನು ಹುಟ್ಟು ಹಾಕುವಂತಹ ಒಂದು ಅನುಭವ ಯಾವುದು ಅಂತ ಕೇಳಲಾಗಿದೆ, ಅಥವಾ ಅನುಭವವನ್ನು ವಿವರಿಸಿ ಅಂತ ಹೇಳಲಾಗಿದೆ. ನೋಡೋಣ ಈಗ. Swami lay under the bench. ಸ್ವಾಮಿ ಏನು ಮಾಡ್ತಾನೆ? ಈ ಬೆಂಚ್ ಕೆಳಗಡೆ ಮಲಗಿಕೊಳ್ಳುತ್ತಾನೆ. Soon he fell asleep. ಬೇಗನೆ ಆತನಿಗೆ ನಿದ್ದೆ ಬರುತ್ತೆ. He began to have a nightmare. ಆತನಿಗೆ ರಾತ್ರಿಯ ಕೆಟ್ಟ ಕನಸುಗಳು ಬೀಳುವುದಕ್ಕೆ ಆರಂಭ ಆಗುತ್ತೆ. That a tiger was chasing him. ಒಂದು ಹುಲಿ ಆತನ ಬೆನ್ನನ್ನು ಹತ್ತಿದೆ. And he could not escape from its claws. ಅದರ ಒಂದು ಉಗುರುಗಳಿಂದ ಆತನಿಗೆ ತಪ್ಪಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ವಿತ್ ಅ ಡೆಸ್ಪರೇಟ್ ಎಫರ್ಟ್, ಒಂದು ಹತಾಶದ ಒಂದು ಪ್ರಯತ್ನದ ಮೂಲಕ, he opened his eyes. ಆತ ತನ್ನ ಕಣ್ಣುಗಳನ್ನು ತೆರೆಯುತ್ತಾನೆ. As he lay in fright, ಹೆದರಿಕೆಯಲ್ಲಿ ಮಲಗಿರ್ತಕ್ಕಂತಹ ಹುಡುಗ, he heard a rustling sound. ಒಂದು ರಪರಪ ಎನ್ನುವಂತಹ ಶಬ್ದವನ್ನು ಆತ ಅಲ್ಲಿ ಕೇಳುತ್ತಾನೆ. He tried to look out in the darkness. ಅದೇ ಕತ್ತಲೆಯಲ್ಲಿ, ಕೋಣೆಯಲ್ಲಿರ್ತಕ್ಕಂಥ ಕತ್ತಲೆಯಲ್ಲಿ ಏನು ಆಗ್ತಾ ಇದೆ ಅಂತ ನೋಡೋದಕ್ಕೆ ಪ್ರಯತ್ನ ಪಡ್ತಾನೆ. And saw something moving. ಏನೋ ಒಂದು ಚಲನೆಯಲ್ಲಿದೆ ಅಂತಕ್ಕಂಥದ್ದು ಭಾಸ ಅವನಿಗೆ ಆಗುತ್ತೆ. He felt it was the devil. ಅದು ಆತ ದೆವ್ವ ಎಂದು ಪರಿಗಣಿಸುತ್ತಾನೆ. Would surely attack him.
ಅದು ಅವನ ಮೇಲೆ ದಾಳಿ ಮಾಡುತ್ತೆ ಅಂತ ಅಂದ್ಕೊಳ್ತಾನೆ. He crawled from under the bench. ಆತ ಆ ಒಂದು ಬೆಂಚ್ನಿಂದ ಕೆಳಗೆ ನುಸುಳಿಕೊಂಡು ಬರ್ತಾನೆ. Caught hold of the figure. ಆತನ ಮುಂದೆ ಬರ್ತಕ್ಕಂತಹ ಆ ಒಂದು ಫಿಗರ್ನ ಹಿಡ್ಕೊಳ್ತಾನೆ. And bit it hard to save himself. ಅವನನ್ನು ಅವನು ಕಾಪಾಡಿಕೊಳ್ಳಲು ಅದಕ್ಕೆ ಜೋರಾಗಿ ಕಚ್ಚುತ್ತಾನೆ. ಸೊ ಈ ಪ್ರಶ್ನೆಯನ್ನು ನಿಮಗೆ ಕೇಳಲಾಗುತ್ತೆ. ಬೋರ್ಡ್ ಎಕ್ಸಾಮ್ಗಾಗಿ ತಯಾರಿಯನ್ನು ಮಾಡಿಕೊಳ್ಳಿ. ಇನ್ನೊಂದು ಪ್ರಶ್ನೆ ಕೇಳಬಹುದು. "Narrate how a coward boy Swami became a hero overnight" ಅಂತ ಕೇಳಲಾಗಿದೆ. Swami inevitably had to sleep in the office room. ಸ್ವಾಮಿಗೆ ಇಲ್ಲಿ ಆಫೀಸ್ ರೂಮ್ನಲ್ಲಿ ಮಲ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬರುತ್ತೆ. He spent that night with the fear of the devils and nightmare. ಆತ ಆ ರಾತ್ರಿಯನ್ನು ದುಷ್ಟ ಕನಸುಗಳ ಮೂಲಕ ಮತ್ತು ಡೆವಿಲ್ಸ್ನ ಒಂದು ಭಯದಿಂದ ಆತ ಆ ಒಂದು ರಾತ್ರಿಯನ್ನು ಕಳೆಯುತ್ತಾನೆ. Then he saw something moving in darkness. ಏನೋ ಆ ಕತ್ತಲಲ್ಲಿ ಚಲನೆ ಮಾಡ್ತಾ ಇದೆ ಅನ್ನೋ ಥರ ಅವನಿಗೆ ಕಾಣಿಸುತ್ತೆ. He thought that his end had come. ಆತ ಅಂದ್ಕೊಳ್ತಾನೆ, ಈಗ ಬೆಂಚಲ್ಲಿ ಸರಿತಾ ಇರ್ತಾನಲ್ಲ, ಆತನ ಎಂಡ್, ಕೊನೆ ಬಂತು ಅಂತ ಅಂದ್ಕೊಳ್ತಾನೆ. And the devil had come to carry him away. ಅವನ ಹತ್ರನೇ ಆ ಡೆವಿಲ್ ಬರ್ತಾ ಇದೆ. Finally, with an attempt of survival, he hugged it with all his might. ತಾನು ಬದುಕುವುದಕ್ಕಾಗಿ, ಬದುಕುಳಿಯುವುದಕ್ಕಾಗಿ ಅದನ್ನು ಜೋರಾಗಿ ಬಿಗಿಯಾಗಿ ಅಪ್ಪಿ ಹಿಡಿದುಕೊಳ್ಳುತ್ತಾನೆ. Used his as a mortal weapon on it. Use his teeth ಅಂದರೆ ಆತನ ಒಂದು ಹಲ್ಲುಗಳನ್ನು ಒಂದು ಶಸ್ತ್ರ ಥರ ಬಳಸ್ತಾನೆ ಆ ಒಂದು ಮುಂದಿರ್ತಕ್ಕಂತಹ ದೇಹದ ಮೇಲೆ. It was not the devil but the burglar. ಅದು ಡೆವಿಲ್ ಆಗಿರಲಿಲ್ಲ, ದೆವ್ವ ಆಗಿರಲಿಲ್ಲ, ಬದಲಾಗಿ ಆತ ಕಳ್ಳನಾಗಿದ್ದ, ಮನೆಗಳ್ಳನಾಗಿದ್ದ. Who cried with the agony. ಕಡು ದುಃಖದಿಂದ ಆತ ಚೀರಲಿಕ್ಕೆ ಆರಂಭ ಮಾಡ್ತಾನೆ. And fell amidst the furniture. ಮತ್ತು ಯಾವಾಗ ಆತ ಸ್ವಾಮಿಯಿಂದ ಕಚ್ಚಿಸಿಕೊಳ್ಳುತ್ತಾನೆ, ಆವಾಗ ಆ ಒಂದು ಫರ್ನಿಚರ್ಗಳ ಮಧ್ಯೆ ಬಿದ್ದು ಬಿಡುತ್ತಾನೆ. With a bleeding ankle. ಆತನ ಆ್ಯಂಕಲ್ಗೆ ರಕ್ತಸ್ರಾವ ಆಗ್ತಾ ಇರುತ್ತೆ. The notorious house breaker of the district. ಆತ ಬೇರೆ ಯಾರೂ ಆಗಿರಲಿಲ್ಲ, ಒಂದು ಜಿಲ್ಲೆಯ, ಒಂದು ಜಿಲ್ಲಾ ಒಂದು ಮಟ್ಟದ ಒಬ್ಬ ಮನೆ ಒಡಕ ಅಥವಾ ಒಬ್ಬ ಕಳ್ಳ ಆಗಿದ್ದ ಆತ. Was arrested by police. Police ಅವರನ್ನು ಅರೆಸ್ಟ್ ಮಾಡ್ತಾರೆ. The police were grateful to him. ಯಾವಾಗ ಈ ಡಿಸ್ಟ್ರಿಕ್ಟ್ ಲೆವೆಲ್ನ ಒಬ್ಬ ಇವನನ್ನು ಹಿಡಿದುಕೊಡ್ತಾರೆ, ಒಬ್ಬ ಕಳ್ಳನನ್ನು ಹಿಡಿದುಕೊಡ್ತಾನೆ ಸ್ವಾಮಿ, ಆವಾಗ ಪೊಲೀಸರು ಆತನಿಗೆ ಋಣಿಯಾಗಿದ್ದರು. His classmates looked upon him with respect. ಆತನ ತರಗತಿಯ ಸಹಪಾಠಿಗಳು ಆತನನ್ನು ತುಂಬ ಗೌರವದಿಂದ ನೋಡಿಕೊಳ್ತಾರೆ.
ಅವನ ಶಿಕ್ಷಕರು ಆತನ ಬೆನ್ನಿಗೆ ಚಪ್ಪರಿಸುತ್ತಾರೆ ಮತ್ತು ಅವರ ಹೆಡ್ ಮಾಸ್ಟರ್ ಅವನನ್ನು ಹೇಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಅಂತಂದರೆ, ಆ ಟ್ರ್ಯೂ ಸ್ಕೌಟ್ ಅನ್ನೋದ್ರ ಮುಖಾಂತರವಾಗಿ ಆತನನ್ನು ಅವರು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. Thus unknowingly Swami became a hero overnight. ಒಂದು ರಾತ್ರಿ ಕಳೆದು ಬೆಳಗಾಗೋದ್ರಲ್ಲಿ ಸ್ವಾಮಿ ಹೇಗೆ ಹೀರೋ ಆದ ಅಂಥೇಳಿ ನಾವಿಲ್ಲಿ ನೋಡಿದ್ವಿ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸಸ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.